ಇಂದು ಅಕ್ಷತೃತೀಯ, ಭಾರತೀಯರಿಗೆಲ್ಲ ಬಹಳ ಶುಭ ದಿನ. ಈ ದಿನ ಮತ್ತೆ ಮುದ್ದುರಾಮನ ದಶಾವತಾರಗಳ ದರ್ಶನ ಮಾಡಿಸುವ ಒಂದು ಪವಿತ್ರ ಸಂಕಲ್ಪ ಇದೆ. ಪ್ರಾರಂಭ ಹೆಂಗೆ ಮಾಡ್ತೇನಪ್ಪ ಅಂದ್ರೆ ಯಾವಾಗಲೂ ಒಂದು ಪ್ರಾರ್ಥನೆಯಿಂದ ಮಾಡಬೇಕಾಗ್ತದೆ. ಆ ಪ್ರಾರ್ಥನೆ ಮುದ್ದುರಾಮನ ಬದುಕು ಎರಡನೆಯ ಕವನ ಸಂಕಲನದ ಒಂದನೆಯ ಚೌಪದಿ, ಸಮಯ, ಕಾಲ, ಕಾಲ ಮಹಿಮೆ ಕುರಿತು ಇದೆ. ಕಾಲ ಅಂದರೂ ದೇವರೇ ಒಂದರ್ಥದಲ್ಲಿ. ಆ ಚೌಪದಿಯನ್ನು ವಾಚಿಸಿ ನಾನು ನನ್ನ ನಿವೇದನೆಯನ್ನು ಪ್ರಾರಂಭಿಸ್ತೇನೆ. ಮರತೆಲ್ಲ ತೊಡಕುಗಳ ಸರಿಸುತ್ತ ಹಳತುಗಳ ಎಂತೋಡುತ್ತಿದೆ ಮುಂದೆ ಈ ಕಾಲ ಪಕ್ಷಿ. ನಾಳೆ ಬಾನಂಚಿನಲಿ ನವರೇಖೆ ಏನಿದೆಯೋ ಕಾಲಮಹಿಮೆಗೆ ನಮಿಸೋ ಮುದ್ದುರಾಮ, ಕಾಲಮಹಿಮೆಗೆ ನಮಿಸೋ ಮುದ್ದುರಾಮ. ಮುದ್ದುರಾಮನ ಮನಸ್ಸು ಈ ಒಂದನೆಯ ಪುಸ್ತಕ ಎಷ್ಟು ಮುದ್ರಣಗಳ ಭಾಗ್ಯ, ಎಷ್ಟು ಮುದ್ರಣಗಳ ಭಾಗ್ಯವನ್ನು ಕಂಡಂಥ ಈ ಅಪರೂಪದ ಪುಸ್ತಕ ಮುದ್ದುರಾಮನ ಮನಸ್ಸು. ನನಗೆ ಈ ಪುಸ್ತಕ ನಾನು ಒಂದೇ ಸಾರಿ ಇದನ್ನು ಓದಿದಾಗ ನಾನು ಬಹಳ ಆಶ್ಚರ್ಯಪಟ್ಟಿದ್ದೆ. ಸುಮಾರು 10 ಮುದ್ರಣಗಳನ್ನು ಕನಿಷ್ಠ ಪಡೆದಂಥ ಪುಸ್ತಕ. ಶರಣಾಗಿದ್ದೆ ಇದಕ್ಕೆ, ಇವತ್ತಿಗೂ ಶರಣಾಗಿಯೇ ಇರ್ತೇನೆ. ಈಗ ನಾನು ಹೇಳಿದ್ದೇನೆ, ಈ ನಿರೂಪಣೆ ಏನು 11 ದಿನಗಳ ನಿರೂಪಣೆಯನ್ನು ಮಾಡಿದೆ ನಾನು. ಕೇವಲ ಈ ಮುದ್ದುರಾಮನ ಮನಸ್ಸು ಈ ಪುಸ್ತಕ ನಾನು ಖರೀದಿ ಮಾಡಿದ್ದು. ನಾನು ಖರೀದಿ ಮಾಡಿದಂಥ ಈ ಪುಸ್ತಕ ಇದನ್ನು ಕುರಿತು 11 ದಿನಗಳ ಕಾಲ ಆ ನಂತರದಲ್ಲಿ ಪ್ರಕಟವಾದ ಆ 10 ದಶಾವತಾರಗಳನ್ನು ಕುರಿತು ಸ್ವಲ್ಪ ನಿವೇದಿಸಿದ್ದೆ. ಈ ರೀತಿ. ಆದರೆ ಇದನ್ನು ನಾನು ಪೂಜ್ಯರಾದ ಶ್ರೀ ಶಿವಪ್ಪನವರಿಗೆ ಕಳುಹಿಸಿಕೊಟ್ಟಾಗ ಅವರು ಇಷ್ಟು ಸಂತೋಷಪಟ್ಟರು. ಆ 11 ದಿನಗಳ ಕಾಲದ ನನ್ನ ನಿವೇದನೆ ಕಳೆದ ತಿಂಗಳಲ್ಲಿ ಯೂಟ್ಯೂಬಿನಲ್ಲಿದೆ, ಆಸಕ್ತರು ಅವಲೋಕಿಸಬೇಕು. Desai Srinivas .01 ನನ್ನ ಇಮೇಲು ಯೂಟ್ಯೂಬಿನಲ್ಲಿ.
ನಾನು ಆವಾಗ ಅವರು ಭಾಳ ಸಂತೋಷಪಟ್ಟರು. ದೇಸಾಯಿ ಅವರೇ, ನನಗೆ ಭಾಳ ಸಂತೋಷ ಆಗ್ಯದ, ನನ್ನ 10 ಕವನ ಸಂಕಲನಗಳನ್ನು ತಮಗೆ ಕಳುಹಿಸಿಕೊಡುತ್ತೇನೆ ನನ್ನ ಕೊಡುಗೆಗಳಾಗಿ ಅಂದರು. ನಾನು ಖರೀದಿ ಮಾಡಬೇಕಂತೇನೋ ವಿಚಾರ ಮಾಡಿದ್ದೆ. ಆರ ಪುಸ್ತಕಗಳ ಸಂಗ್ರಹ ಇಷ್ಟೊಂದಿದೆಯಲ್ಲ, ಆಯಿತು ಕೊಡುವ ಮಾಡುವ ಮಾಡುವ ಅಂತ ಮುಂದೆ ಹೋಗಿತ್ತದು. ಅವರಾಗಿಯೇ ನನಗೆ ಆಶೀರ್ವಾದ ಅಂತ ಕೊಡಬೇಕಂದ್ಕೊಳ್ಳಿ ಭಾಳ ಸಂತೋಷ ಅನ್ನಿಸ್ತು. ಮುಂದೆ ಕೆಲವು ದಿನಗಳ ನಂತರ ಆ 10 ಗ್ರಂಥಗಳು ಬಂದವು. ಅವುಗಳನ್ನು ನಾನು ತೋರಿಸ್ತಾ ಇದ್ದೇನೆ. ನೋಡ್ರಿ, ಇದು 1, ಇದು 2, ಆಮೇಲೆ ಬಂತು 3, 4, ಆಮೇಲೆ ಬಂತು ಇದೇ 5, 6, ಆಮೇಲೆ ಇವೆ 7, 8, ಆಮೇಲೆ ಇವೆ 9, 10. ಹೀಗೆ 10 ಗ್ರಂಥಗಳನ್ನು ನನಗೆ ಕೊಡುಗೆಗಳಾಗಿ ಶ್ರೀಮಾನ್ ಶಿವಪ್ಪನವರು ಕಳಿಸಿದರು. ಅವರಿಗೆ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೇನೆ. ನಾನು ಸುಮ್ಮನೆ ಕೂಡಲಿಲ್ಲ. ಆ ಪುಸ್ತಕಗಳನ್ನು ಮುಂಜಾನೆ ಸಿಕ್ಕಲೆ ನೋಡ್ತಾ ಇರ್ಬೇಕಾದ್ರೆ ಒಂದು ವಿಚಾರ ಹೊಳಿತು ನನಗೆ, ಏನಾದರೂ ಒಂದು ಆರ್ಟ್ ಇದು ಮಾಡಬೇಕು, ಈ ಪುಸ್ತಕಗಳ ಹೆಸರುಗಳಿರುವಂಥ ಒಂದು ಆರ್ಟ್ ಶೀಟ್ ಮಾಡಬೇಕು ಅಂತ ಹೊರಟು ಆ ಆರ್ಟ್ ಶೀಟ್ ಡಿಸೈನ್ ಮಾಡಿ ನನ್ನ ಸ್ನೇಹಿತರಾದಂಥ ಶ್ರೀ ನಾಗರಾಜ್ ಡಿ ಅವರಿಗೆ ಫೋಟೋ ತೆಗೆದು ಕಳಿಸಿಕೊಟ್ಟೆ. ಅವರು ಅದನ್ನು ಅತ್ಯಂತ ಒಂದು ಅದ್ಭುತವಾಗಿ ಆ ಫೋಟೋವನ್ನು ಅದನ್ನು ನಾನು ಹೇಳಿದಂತೆ ನನ್ನ ಬರಹದೊಂದಿಗೆ ಮಾಡಿದ್ದಾರೆ. ಅದು ಇಲ್ಲಿಯುಂಟು. ಇದರ ಹಿಂದಿನ ಪುಟ. ನನಗೆ ಏನಾದರೂ ಒಂದು ಮಾಡಿ, ನಾನು ಆವಾಗ ಒಂದು ಬರಹ ಬರೆದು ಕಳಿಸಿದೆ, ಅದನ್ನು ಓದಿಬಿಡ್ತೇನೆ. ಈ ಸುಂದರವಾದ 10 ಕವನ ಸಂಕಲನಗಳು ಮುದ್ದುರಾಮನ ಸಂಕಲನಗಳು. ಮುದ್ದುರಾಮನ ಮನಸ್ಸು ಮೊದಲಿನ ಕವನ ಸಂಕಲನದ ಪವಿತ್ರ ಚಿಂತನೆಯಿಂದ ನಂತರದ 9 ಕವನ ಸಂಕಲನಗಳು ಅವತರಿಸಿವೆ. ದೊಡ್ಡ ಏಕಂಕಿ ಸಂಖ್ಯೆ 9. ಎಲ್ಲ 9 ಸಂಕಲನಗಳಲ್ಲಿ ಉತ್ತಮ ಶಬ್ದಗಳು ಮುದ್ದುರಾಮನ ಸಂಗಡ ಜೊತೆಯಾಗಿರುವ ಕನ್ನಡ ಕಾವ್ಯ ಸಂಪತ್ತು ಇದು. ಅಂದ್ರೇನು? ಮುದ್ದುರಾಮನ ಬದುಕು ಮುದ್ದುರಾಮನ ಅರಿವು, ಮುದ್ದುರಾಮನ ನಲಿವು, ಮುದ್ದುರಾಮನ ಬೆರಗು, ಮುದ್ದುರಾಮನ ಬೆಡಗು, ಮುದ್ದುರಾಮನ ಛಲವು, ಮುದ್ದುರಾಮನ ಒಲವು, ಮುದ್ದುರಾಮನ ಗೆಲುವು, ಮುದ್ದುರಾಮನ ನಿಲುವು. ಆ ಹೆಸರು ಎಷ್ಟು ಚಂದ ಇಟ್ಟಿದ್ದಾರೆ ನೋಡಿ, ಶ್ರೀ ರವಿಕುಮಾರ್. ಆಮೇಲೆ ಅದು ಆವಾಗ ನಾನು ಮೊದಲಿಂದ ಓದ್ತಾ ಇದ್ದೇನೆ. ಈ ಮಧ್ಯದಲ್ಲಿರುವಂತಹ ಸಹಜ ಕವಿ, ಪ್ರೇಮ ಕವಿ ಶ್ರೀ ಶಿವಪ್ಪನವರು ಮುದ್ದುರಾಮನ ದಶಾವತಾರದ ಚಿತ್ರಣವನ್ನು ಅವರ ಸುತ್ತಲೂ ನಾನು ಹರವಿಸಿದ್ದೇನೆ. ಜೀವನದ ಪ್ರೀತಿ, ಸೌಂದರ್ಯ, ಸುಖ, ದುಃಖ, ಅಗಲ, ಆಳ, ತೆಗ್ಗು, ದಿನ್ನೆ, ಸತ್ಯ, ಅಸತ್ಯ, ಹೀಗೆ ಎಲ್ಲವೂ ಉಂಟು. ಸಂಧಿ ಸಮಾಸ ಛಂದಸ್ಸುಗಳ ಬಹುವಾದ ಕಟ್ಟಿನಲ್ಲಿ ಸಿಗದೆ ಮುದ್ದುರಾಮ ಮುಕ್ತಿ ಪಡೆದಿದ್ದಾನೆ. 9948 ಚೌಪದಿಗಳಿವೆ ಈ 10 ಗ್ರಂಥಗಳಲ್ಲಿ. 10 ಇವು ಅರಳಿದ ಹೂವುಗಳು, ಸುಮಗಳು, ಲಲಿತ ಗೇಯತೆಯನ್ನು ಪಡೆದಿವೆ. ನೀವು ಚೆಂದಾಗಿ ಹಾಡಬಹುದು, ಶ್ರುತಿ ಮಾಡಿ ವಾದ್ಯಗಳೊಂದಿಗೆ. ಈ ಚೌಪತಿಗಳ ಓದು, ಹಾಡು, ಮನನ, ಚಿಂತನ ಮನಕ್ಕೆ ಮುದ ನೀಡುವ ಜೊತೆ ತೃಪ್ತಿ, ಸಮಾಧಾನ, ಶಾಂತಿಯ ಭಾವವನ್ನು ಹೃದಯದಲ್ಲಿ ತರಿಸುತ್ತವೆ. ಮತ್ತೇನೋ, ಈ ಸುಂದರವಾದ 10 ಕವನ ಸಂಕಲನಗಳು, ಮುದ್ದುರಾಮನ ಮನಸ್ಸು, ಆಮೇಲೆ ಇವೆಲ್ಲ ಇದು ಕನ್ನಡದ ಅಪರೂಪವಾದಂಥ ಕನ್ನಡದ ಕಾವ್ಯ ಸಂಪತ್ತು. ಶ್ರೀ ರವಿಕುಮಾರ್, ಅಭಿನವ ಪ್ರಕಾಶನ, ಬೆಂಗಳೂರು. ಇವರು ಕನ್ನಡ ಕಾವ್ಯ ಸಾಹಿತ್ಯ ಸಂಪತ್ತನ್ನು ಪ್ರಕಾಶಗೊಳಿಸಿದ ಸುಸಂಪನ್ನರು. ಆಸಕ್ತ ಮಹನೀಯರು ಈ ಅಮೂಲ್ಯವಾಗಿರುವ ಈ ಮುದ್ದುರಾಮನ ದಶಾವತಾರಗಳ ಒಡೆಯರಾಗಲು ವಿನಂತಿ. ನಂತರ ನೋಡಿ, ಈ ಎರಡೂ ಪುಟಗಳ ಮೂಲ ವಿನ್ಯಾಸದ ಬರಹದ ಸೇವಾ ಭಾಗ್ಯ ನನ್ನದು. ಆದರೆ ಅದನ್ನು ಚೆನ್ನಾಗಿ ಬೆರಳಚ್ಚುಗೈದವರು, ಅದನ್ನು ಸರಿಯಾಗಿ ಇರಿಸಿದವರು ಶ್ರೀ ನಾಗರಾಜ್ ಮಂಜುನಾಥ ಸ್ವಾಮಿ, DTP centre ಮೆಜೆಸ್ಟಿಕ್ನ ಮಹನೀಯರು ಅಭಿನಂದನೆಗೆ ಪಾತ್ರರು ಅಂತ ಬರೆದು ಅವರ ಮೊಬೈಲ್ ನಂಬರ್ 9242095277, 9242095277. ಅದ್ಭುತವಾದಂಥ ಈ ಒಂದು ಶೀಟ್, ಈ ಒಂದು ಫಲಕ, ಅದ್ಭುತವಾದಂಥ ಈ ಫಲಕ ಇಲ್ಲುಂಟು. ಆಮೇಲೆ ಈ ಪುಸ್ತಕ ಮುದ್ದುರಾಮನ ಆ ಪುಸ್ತಕ ನಾನು ಇದು ಎರಡನೇ ಪುಸ್ತಕ ನನ್ನ ಹತ್ರ ಇತ್ತು. ಆದರೆ ಇವತ್ತೇನು ಅಭಿನವದವರು ಪ್ರಿಂಟ್ ಮಾಡಿದ್ದಾರೆ, ಅಭಿನವದವರು ಏನು ಪ್ರಿಂಟ್ ಮಾಡಿ ಇರಿಸಿದ್ದಾರೆ ಎಲ್ಲ ಪುಸ್ತಕಗಳು ಅದ್ಭುತವಾದ ಒಂದು ಪ್ರಿಂಟಿಂಗ್. ಆ ಅದ್ಭುತವಾದ ಪ್ರಿಂಟಿಂಗು ಮನಸ್ಸನ್ನು ಇಷ್ಟು ಸಂತೋಷಗೊಳಿಸ್ತದಲ್ಲ ನೋಡಿರಿ. ಅದ್ಭುತವಾದ ಪ್ರಿಂಟಿಂಗ್ ಇದೆ, ಎಲ್ಲವೂ ಇದೆ. ಇದಲ್ಲದೆ ಒಂದು ಅದ್ಭುತ ಒಳಗಡೆ ನೀವು ಪುಟ ತೆಗೆದ್ರೆ ಕೇವಲ ಪದ್ಯಗಳಷ್ಟೇ ಅಲ್ಲ, ಏನಿದೆ ಇದ್ರೊಳಗೆ? ಇದರೊಳಗೆ ಒಟ್ಟು 900 ಚೌಪದಿಗಳಿವೆ. 900. ಏನದ ಉತ್ತಮ ಮುಖಪುಟ ಇದೆ, ಆಮೇಲೆ ಉತ್ತಮ ಮುನ್ನುಡಿ ಇದೆ. ಶ್ರೀ ಪ್ರೊಫೆಸರ್ ನೀಲಗಿರಿ ತಳವಾರ್ ಅಂತ ವಿದ್ವಾಂಸರ ಮುನ್ನುಡಿ ಇದೆ. ಕವಿಯ ಮಾತು, ನಮ್ಮ ಪೂಜ್ಯ ಶಿವಪ್ಪನವರ ಮಾತು ಇವೆ. ಆಮೇಲೆ ಅರ್ಪಣೆ ಮಾಡಿದ್ದಾರೆ ಯಾರಿಗೆ? ಈ ಎರಡನೆಯ ಸಂಪುಟವನ್ನು ನಮ್ಮ ಕನ್ನಡದ ಪೂಜಾರಿ ಹಿರೇಮಗಳೂರು ಕಣ್ಣಣ್ಣವರಿಗೆ ಅರ್ಪಿತ ಮಾಡಿದ್ದಾರೆ. ಇನ್ನು 900 ಚೌಪತಿಗಳ ಮುಂದಿನ ಪುಟಗಳು ಇವೆ. ಅದರ ನಂತರ ಪದ್ಯಗಳ ಅಕಾರಾದಿ, ಅದರ ನಂತರ ಬಹಳ ವಿಶೇಷ ಅನ್ನುವಂತೆ ವಿಷಯ ಸೂಚಿ ಇದೆ. ಏನದು ವಿಷಯ ಸೂಚಿ ಅಂದರೆ ನಾನೇ ಆಶ್ಚರ್ಯಪಟ್ಟೆ. ಅಂದರೆ ಒಂದು ಅಕ್ಷರ, ಯಾವುದೇ ಒಂದು ಅಕ್ಷರವನ್ನು ತೆಗೆದುಕೊಂಡ್ರೆ ಅದು ಎಷ್ಟು ಚೌಪದಿಗಳಲ್ಲಿ ಬಂದಿದೆ ಅಂಥೇಳಿ. ಅತಿಥಿ ಈ ಅಕ್ಷರ 2 ಚೌಪದಿಗಳಲ್ಲಿ ಬಂದಿದೆ, ಆ ಚೌಪದಿಗಳ ಸಂಖ್ಯೆಯನ್ನು ಹಾಕಿದ್ದಾರೆ. ಅದರ ನಂತರ ಇದೆ ಪದ್ಯಗಳ ವಿಶೇಷವಾದ ನಂತರ ಕೊನೆಗೆದು ಶಬ್ದಾರ್ಥ ಪದಸೂಚಿ ಎಂದ್ದಾರೆ ಇವರು. ಶಬ್ದಾರ್ಥ ಬಹಳ ಉಪಯೋಗಕಾರಿ. ನಮ್ಮ ಕನ್ನಡಿಗ, ಶ್ರೀ ಸಾಮಾನ್ಯ ಕನ್ನಡಿಗ ಒಮ್ಮೊಮ್ಮೆ ಕಠಿಣ ಶಬ್ದಗಳನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಡಿಕ್ಷನರಿ ಸಹಿತ ಇರಂಗಿಲ್ಲ ಎಷ್ಟೋ ಜನರ ಕಡೆ, ಒದ್ದಾಡ್ತಾನೆ. ಅವಾಗ ಈ ಪದಸೂಚಿ ಶಬ್ದಾರ್ಥ ಬಹಳ ಬಹಳ ಉಪಯೋಗ ಆಗ್ತದೆ. ಈ ರೀತಿ ಒಂದು ಉತ್ತಮವಾದಂಥ ಸಂಕಲನ, ಈ ರೀತಿ ಯಾವ ರೀತಿ ಒಂದು ಪುಸ್ತಕವನ್ನು ನಾವು ಶ್ರೀಸಾಮಾನ್ಯ ಕನ್ನಡಿಗರ ಮುಂದೆ ಇದನ್ನು ಇಡಬೇಕು ಅನ್ನೋದಕ್ಕೆ ಅತ್ಯಂತ ಉತ್ತಮ ಉದಾಹರಣೆಯನ್ನು ಈ ಪುಸ್ತಕ ಎತ್ತಿ ತೋರಿಸುತ್ತದೆ. ನಾನು ಇನ್ನೊಂದು ದಿವಸ ಎರಡು ದಿವಸ ಈ ಮುದ್ದುರಾಮನ ಬದುಕು ಕುರಿತು ಕೆಲವು ಹೇಳ್ತೇನೆ. ನಂತರದ ದಿನಗಳಲ್ಲಿ, ಇನ್ನು ಬಹುಶಃ ಕೆಲವು ದಿನಗಳಲ್ಲಿ, ಬಹುಶಃ ಒಂದು ತಿಂಗಳದವರೆಗೆ ನಾನು ಎಲ್ಲ ಈ 10 ಗ್ರಂಥಗಳ, 9 ಗ್ರಂಥಗಳ ಒಂದು ಪರಿಚಯವನ್ನು, ನನ್ನ ಅಧ್ಯಯನದ ಒಂದು ಪರಿಚಯವನ್ನು ಮಾಡಿಕೊಡ್ತಾ ಇದ್ದೇನೆ. ಇವತ್ತಿನ ಈ ಮುಕ್ತಾಯ ಎದರಿಂದಾಗುತ್ತೆ ಅಂದರೆ, ಈ ಮುದ್ದುರಾಮನ ಬದುಕು ಮುಕ್ತಕದ ಕೊನೆಯ ಚೌಪದಿ, ಮುದ್ದುರಾಮನ ಬದುಕಿನ ಕೊನೆಯ ನನಗೆ ಬಹಳ ಸೇರಿದಂಥ ಇದು ಚೌಪದಿ. ನನ್ನ ಪ್ರತಿದಿನದ ಪ್ರಾರ್ಥನೆಯಲ್ಲಿ, ಸಂಜೆಯ ಪ್ರಾರ್ಥನೆಯಲ್ಲಿ ನನ್ನ ಮಕ್ಕಳ ಜೊತೆ ಇದೆ ಇದು. ಇದನ್ನು ಹಾಡ್ತೇವೆ ನಾವು. ಅದನ್ನೊಂದಿಗೆ ಇವತ್ತಿನ ನನ್ನ ಈ ನಿವೇದನೆಯ ಮುಕ್ತಾಯವಾಗ್ತದೆ. ವಿದ್ಯೆ ಕಲಿಸಿದರೆ ಮಗೆ ಯಾರೋ ಅಕ್ಕರೆಯಿಂದ, ಅನ್ನವಿತ್ತರು ಯಾರೋ ಅತಿ ಮಮತೆಯಿಂದ, ಯಾರೋ ತಿದ್ದಿದರೆಮ್ಮ ದಿನ ದಿನದ ನಡೆನುಡಿಯ, ನಮಿಸೋ ಆ ಚೇತನಕ್ಕೆ ಮುದ್ದುರಾಮ, ನಮಿಸೋ ಆ ಚೇತನಕ್ಕೆ ಮುದ್ದುರಾಮ.